Mulbagal ತಾಲೂಕಲ್ಲಿ ಗಂಡಸರಿಗಿಂತ ಹೆಣ್ಮಕ್ಳು ಏಳು ಸಾವಿರ ಜನ ಜಾಸ್ತಿ ಇದ್ದಾರೆ. ಗೊತ್ತಿಲ್ಲ? ಗೊತ್ತಿದೆಯಾ? ಗೊತ್ತಿಲ್ವಾ? ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳು ಈ ಮುಳಬಾಗಲ್ ತಾಲೂಕಲ್ಲಿ ಏಳು ಸಾವಿರ ಜನ ಜಾಸ್ತಿ ಇದ್ದಾರೆ.
ಮಕ್ಕಳನ್ನ
ಏಳು ವರ್ಷಗಳಿಂದ ಏಳು ವರ್ಷಗಳಿಂದ ಸತತವಾಗಿ ಆರ್ನೂರಿಂದ ಏಳ್ನೂರು ಬಸ್ಸುಗಳಲ್ಲಿ ನಾನು ಮೇಲ್ಮರುವತ್ತೂರು ತಾಯಿ ಪ್ರವಾಸಕ್ಕೆ ನಾನು ಕಳಿಸ್ಕೊಡ್ತೀನಿ. ಮಕ್ಕಳು ಒಂದು ಯಾವುದೋ ವೋಟ್ ಗಿಮ್ಮಿಕ್ಕೋಸ್ಕರನೋ ಮತ್ತು ಇನ್ನೊಂದು ಗಿಮ್ಮಿಕ್ಕೋಸ್ಕರನೋ ನಾನು ಮಾಡ್ತಕ್ಕಂಥ ಕೆಲಸ ಅಲ್ಲ ಅದು. ಇವತ್ತು ತಾಯಿ ಹೆಸರಲ್ಲಿ ನೀವು ಹೋಗಿ ಬನ್ನಿ, ನೀವು ಹೋಗಿ ಬನ್ನಿ ಅಂತ ಪ್ರತಿ ವರ್ಷ, this is not ಒಂದ್ ಸಾರಿ ಎರಡು ಸಾರಿ ಮಾಡ್ಬಿಡ್ಬೋದು.
ಕೂಡ ಹೆಣ್ಮಕ್ಳನ್ನ
ಒಂದು ಏಳು ವರ್ಷ ಸತತವಾಗಿ ಎಲ್ಲರೂ ಕಾಯ್ತಾ ಇದ್ರು, ಇವನು ಎಲೆಕ್ಷನ್ ಗೆದ್ದೋಗ್ಬಿಟ್ಟಿದ್ದಾನೆ, ಮಾತು ಉಳಿಸ್ಕೊಂತಾನೆ ಇಲ್ಲ ಅಂದ್ಬಿಟ್ಟು. ನೋ, ನಾನು ಎಲೆಕ್ಷನ್ಗೋಸ್ಕರ ಮಾಡಿಲ್ಲ. ನನ್ನ ತಾಯಂದ್ರಿಗೆ ಮಾತು ಕೊಟ್ಟಿದ್ದೀನಿ, ಆ ಮಾತುಗೋಸ್ಕರ ನಾನು ಈಗಾಗಲೇ ನಮ್ಮ ಮುನಿಯಪ್ಪಣ್ಣವರು ವೇದಿಕೆ ಇದು ಇಟ್ಟಿದ್ದಾರೆ.
ಮಾಡ್ತಾ ಇದ್ದೀನಿ.
ಒಂದು ಐಮಾಸ್ ಲೈಟು ಆಗಿದೆ, ಟೆಂಡರ್ಗೆ ಹೋಗಿದೆ. Within eight days fifteen days ಒಳಗೆ ಐಮಾಸ್ ಲೈಟು ಫಿಕ್ಸ್ ಆಗುತ್ತೆ.
ಇವಾಗ ಲೆಟರ್
ಆಲ್ರೆಡಿ ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ವಾಟರ್ ಫಿಲ್ಟರ್ ಕಳಿಸಿದೀವಿ. ಬಲ್ಲ ಹರೀಶ್ ಅವ್ರು ಆಲ್ರೆಡಿ ಕೊಟ್ಟು ಮೂರು ತಿಂಗಳಾಗಿದೆ. ಆ ಫೈಲ್ ಪುಟಪ್ ಮಾಡಿ ಇ ಒ ಹತ್ರ ಇದೆ. ಇ ಒ ಇದು ಏನು ಟೆಂಡರ್ಗೆ ಹಾಕಿದ್ದಾರೆ. ಟ್ರೆಂಡ್ ಆಗಿದ ಕೂಡಲೇ ನಿಮಗೆ ವಾಟರ್ ಫಿಲ್ಟರ್ ಒಂದು ಕೊರಡಿ ಮಾತ್ರ ಹಾಕೊಡ್ತೀನಿ ನಾನು, ಎರಡಾಗಲ್ಲ, ಒಂದು ಕೊರಡಿ ಮಾತ್ರ ಹಾಕೊಡ್ತೀನಿ.
ಬಿಲ್ಡಿಂಗ್
ಕೊಟ್ಟು ಮಾತನ್ನ ತಪ್ಪು ಅಂತಕ್ಕಂಥ ಮಗ ಈ ಸಮೃದ್ಧಿ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಅದಲ್ವಾ?
ನಡುಬೀದಿದು ರಸ್ತೆ.
ಹಾಯ್ ಉಂಡು, ಹಾಯ್ ಉಂಡು, ಹಾಯ್ ಉಂಡಣ್ಣ. ಒಂದು ಬಿಲ್ಡಿಂಗ್ ಒಂದು ಕೊರಡಿ ಮಾತ್ರ ಹಾಕೊಡ್ತೀನಿ ನಾನು, ಎರಡಾಗಲ್ಲ, ಒಂದು ಕೊರಡಿ ಮಾತ್ರ ಹಾಕೊಡ್ತೀನಿ. ಕೊಟ್ಟು ಮಾತನ್ನ ತಪ್ಪು ಅಂತಕ್ಕಂಥ ಮಗ ಈ ಸಮೃದ್ಧಿ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಅದಲ್ವಾ?
ನಡುಬೀದಿದು ರಸ್ತೆ.
ಹಾಯ್ ಉಂಡು, ಹಾಯ್ ಉಂಡು, ಹಾಯ್ ಉಂಡಣ್ಣ. ನಿಮ್ಗೆಲ್ಲ ಗೊತ್ತಿಲ್ಲ, ನಾನು ಕಾಂಗ್ರೆಸ್ ಅನ್ನಲ್ಲ, ಜೆ ಡಿ ಎಸ್ ಅನ್ನು ಅನ್ನಾನ ಬರಲ್ಲ ನನಗೆ, ಆಯ್ತಲ್ವಾ? ಸೊ ಅದರಿಂದ ಅವ್ರು ಕೊಟ್ಟಿದ್ದನ್ನ ತಗೊಬೇಕು. ನಮ್ಮನೇಲಿ ಊಟ ಮಾಡೋಕ್ಕೋ ಬೇರೆಯವ್ರ ಮನೆ ಊಟ ಮಾಡೋಕ್ಕೋ ತುಂಬಾ ಆಸೆ ಐತದೆ. ನಮ್ಮನೇಲಿ ಒಬ್ಬಟ್ಟು ಬೇಕಾದ್ರೆ ಇನ್ನೊಂದು ಸಿ ಹಾಕು ಅಂತ ಕೇಳ್ಬೋದು, ಬೇರೆಯವ್ರು ಹಾಕು ಅಂತ ಕೇಳಕ್ಕಾಗುತ್ತಾ? ಅವ್ರು ಏನು ಕೊಡ್ತಾರೋ ಅದನ್ನ ತಿನ್ಬೇಕಾಗುತ್ತಾ? ಇವತ್ತು ನನ್ನ ನನಗಿರ್ತಕ್ಕಂಥ ಪಾಸ್ಟ್ಗೆ, ನನಗಿರ್ತಕ್ಕಂಥ ಕಾಳಜಿಗೆ ಬಹುಶಃ ಸರ್ಕಾರ ಸಿಕ್ಕಿದ್ರೆ ಅದು ಕತೆ ಬೇರೆ ಮಾಡ್ತಾ ಇದೆ ಮುಳಬಾಗಿಲು. ಬಟ್ ಇಲ್ವೇ, ಅವ್ರು ಕೊಟ್ಟಿದ್ದನ್ನ ನಾವು ತಗೊಂಡ್ ಮಾಡ್ಬೇಕಾಗುತ್ತೆ. ಅದರಿಂದ ಮೇಲೆ ಹಸಿರಾಗಿರ್ತಕ್ಕಂಥ ನೆಚ್ಚಿನ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಸಿ ಡಿ ಪಿ ಆಗಿರ್ತಕ್ಕಂಥ ಶೋಭಾ ಮೇಡಮ್ ಅವರೇ, ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತ ಕೇಶವ ರೆಡ್ಡಿ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಾರಿ
ಸುಗುಣ ಮೇಡಮ್.
ಸುಗುಣ ಸುಗುಣ ವಸಂತಮ್ಮ ಅವರೇ, ಸಾರಿ ಸುಗುಣ ನಮ್ಮ ಕೇಶವ ರೆಡ್ಡಿ ಅವರೇ, ವಸಂತಮ್ಮ ಅವರೇ. ಯಾಕೆ ಇವತ್ತು ಹೆಣ್ಮಕ್ಳ ಹೆಸರು ಹೇಳ್ತಿದ್ದೆ ಅಂದರೆ ಇವತ್ತು ಹೆಣ್ಮಕ್ಳ ದಿನಾಚರಣೆ ಅಂತ. ನಿಮ್ಮನ್ನ ಯಾಕೆ ಮತ್ತೆ ಹಾಡು ಹೇಳಿ ಅಂತ ಹೇಳಿದ್ರೆ ಹೆಣ್ಮಕ್ಳ ದಿನಾಚರಣೆ ಅಂತ. ಓಕೆ, ನೀವು ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣ ಪಕ್ಕದಲ್ಲಿ ಹಿಂದೆನೆ ಕೂತಾನೆ ಪಾಪ, ಬಣ್ಣಲ್ಲಿ ಲಕ್ಷ್ಮಣ ಹಿಂದೆನೆ ಕೂತವ್ರು ಎತ್ಕೊಂಡು ಹೋಗ್ಬಿಟ್ಟು, ಅದಲ್ಲ ಹರಿ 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 ಅಂತ ಬಂಡಿ ನಮ್ಮ ಹರಿ ಹರಿ ಬಲ್ಲ ಹರಿ ಇಲ್ಲೇ ಕೂತವನೆ. ಹಾಂ, ವೆಂಕಟರಮಣ ಸ್ವಾಮಿ ವೆಂಕಟರಮಣ ಸ್ವಾಮಿ ವೆಂಕಟರಮಣ ಅಂತ ಅಲ್ಲೇ ಕೂತವನು ಆ ಕಡೆ. ಹಾಂ, ನೀವು ಎಲ್ಲರ ಸೇರಿ ಒಂದು ಹಾಡು ಹೇಳ್ಬಿಟ್ರು ತೆಲುಗಲ್ಲ ಹಾಡ. ಹಾಂ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಶ್ರೀನಿವಾಸ ರೆಡ್ಡಿ ಸರ್ ಮತ್ತು ರಘುಪತಿ ರೆಡ್ಡಿ ಸರ್ ಹಾಗೂ ನಮ್ಮ ಮುನೇಪಣ್ಣು ಮತ್ತು ಎಲ್ಲ ಮುನೇಪಣ್ಣು, ಕಿಟ್ಟಣ್ಣು ಮತ್ತು ವೆಂಕಟರಾಮಣ್ಣು ಮತ್ತು ಹರೀಶು, ಲಕ್ಷ್ಮೀನಾರಾಯಣರು ಹಾಗೂ ನಮ್ಮ ಸುಬ್ಬು ಹಾಗೂ ನನ್ನ ನೆಚ್ಚಿನ ಮತ್ತೋರ್ವ ಅಧಿಕಾರಿ ಆಗಿರ್ತಕ್ಕಂಥ, ಸ್ನೇಹಿತ ಆಗಿರ್ತಕ್ಕಂಥ, ಒಂದೇ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಪಿ ಡಿ ಒ ನಂದು ಮತ್ತು ನಂದೀಶ್ ಪಿ ಡಿ ಒ ಒಂದೇ ಮನೆ, ಅಂದರೆ ಅಕ್ಕಪಕ್ಕ ಮನೆ, ನಾವು ಒಂದೇ ಊರಿನವರು. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಅಂದ್ರೆ ಒಂದೇ ಕ್ಲಾಸ್ಮೇಟು, ಒಂದೇ ಕ್ಲಾಸ್ಮೇಟು. ತುಂಬ ಅಪರೂಪ ಈ ಥರ ಸಿಗೋದು, ಒಂದೇ ಊರಿನವರು, ಒಂದೇ ಪಕ್ಕದ ಮನೆಯವರು, ಒಂದೇ ಊರಿಗೆ ಸೇವೆ ಮಾಡೋಕ್ಕೆ ಬರೋದು ಬಹುಶಃ ನಮ್ಮಿಬ್ಬರು ಒಂದು ಪುಣ್ಯ ಅಂತ ಹೇಳ್ಬೋದು. ಸೊ ಬಟ್ ಆದಷ್ಟು ಬೇಗ ಮದುವೆ ಆಗಲಿ ಅಂತ ನಂದೀಶ್ ಕೇಳ್ಕೊತೀನಿ. ನೀನು ಲೇಟ್ ಆದರೆ ನನ್ನ ಮಗನಾಗೋ ಚಾನ್ಸ್ ಇದೆ, ಅದಕ್ಕೋಸ್ಕರ ಹೇಳ್ತಾರೆ. ಸೊ ಅದರಿಂದ ತಮ್ಮೆಲ್ರಿಗೂ ಶುಭಾಶಯ ತಿಳಿಸ್ತಾ ಇವತ್ತು ಅರವತ್ತನೇ ವಿಶ್ವ ಹೆಣ್ಮಕ್ಳ ದಿನಾಚರಣೆ. ನನ್ನ ತಾಯಿ, ನನ್ನ ಹೆಂಡತಿ, ಈ ಭೂಮಿ ತಾಯಿ, ನದಿ. ಇವತ್ತು ಬಹುಶಃ ಭಾರತ ದೇಶದಲ್ಲಿ ಎಲ್ಲ ನದಿಗಳ ಹೆಸರು ನಿಮ್ಗೆ ಗೊತ್ತಿರಲಿ. ಕೃಷ್ಣೆ, ಕೃಷ್ಣ ಅಲ್ಲ, ಕೃಷ್ಣೆ ಅದು. ಗಂಗಾ, ತುಂಗಾ, ನೇತ್ರಾವತಿ, ನರ್ಮದಾ, ಭದ್ರಾವತಿ, ಇದೆಲ್ಲ ಏನಕ್ಕೆ ಹೆಸರಿಟ್ಟಿದ್ದಾರೆ ಅಂತಂದರೆ ಹೆಣ್ಣು ಒಂದು ಕಡೆ ಇರಲ್ಲ. ಅವಳು ಅತ್ತೆ ಮನೆ, ತವ್ರ ಮನೆ ಹುಡ್ತಾಳೆ, ಅತ್ತೆ ಮನೆಗೆ ಹೋಗ್ತಾಳೆ. ನದಿ ಕೂಡ ಯಾವತ್ತೂ ಹುಟ್ಟಿದ ಜಾಗದಲ್ಲಿ ಇರಲ್ಲ, ಅದು ಹೋಗ್ತಾ ಇರೋದು, ಹರಿತಾ ಇರ್ತದೆ. ಆಗ ಇಡೀ ಭಾರತ ದೇಶದಲ್ಲಿ, ಭಾರತ ಉದ್ದಕ್ಕೂ ಕನ್ಯಾಕುಮಾರಿಂದ ಕಾಶ್ಮೀರ್ ತನಕ ಎಲ್ಲ ನದಿಗಳ ಹೆಸರು ಹೆಣ್ಮಕ್ಳ ಹೆಸರು ಸಿಕ್ಕಿದೆ. ಕಣ್ಣೀರಿದ್ದಾರೆ, ಕಣ್ಣೀರು ಹಾಕ್ತಾರೆ ದಾರೆ, ಯಥೇಚ್ಛಾಗಿ ದಾರೆ ಎರಿತಾರೆ ಅಂತಂದ್ರೆ ಹೆಣ್ಮಕ್ಳು ಒಂದು ಜಾಗದಲ್ಲಿ ಇರಲ್ಲ, ಅದು ಭೂಮಿ ತಾಯಿನೇ ಅದು ಸೃಷ್ಟಿಯಾಗಿರ್ತಕ್ಕಂಥದ್ದು. ಇವತ್ತು ಇಡೀ ನನ್ನ ಭಾರತಾಂಬೆನ, ಭಾರತ ದೇಶನ ಭಾರತಾಂಬ ಅನ್ನಲ್ಲ, ಭಾರತಾಂಬೆ ಅಂತ ಕರಿತೀವಿ. ಇವತ್ತು ಹೆಣ್ಣು, ಇವತ್ತು ಭವಿಷ್ಯ ಆ ಹೆಣ್ಣು ಇಲ್ಲದೆ ಆದ್ರೆ ಈ ಗಂಡು ಇರ್ತಾ ಇರಲಿಲ್ಲ. ಸೃಷ್ಟಿಕರ್ತ ಹೆಣ್ಣು ಇರ್ತಾ ಇರಲಿಲ್ಲ, ಹೆಣ್ಣಿಲ್ಲದೆ ಆದ್ರೆ ಇವತ್ತು ನಾವು ಯಾರೂ ಇರ್ತಾ ಇಲ್ಲ. ಪ್ರತಿ ಗಂಡಸಿನ ಯಶಸ್ಸು ಹಿಂದೆ ಖಂಡಿತವಾಗ್ಲೂ ಒಂದು ಗಂಡಸು, ಒಂದು ಹೆಣ್ಣಿದ್ದೇ ಇರ್ತಾರೆ. ಎಲ್ಲರ ಯಶಸ್ಸು ಹಿಂದೆ ಕೂಡ ನಾವು ಇದ್ದೇ ಖಂಡಿತ. ಬಹುಶಃ ನನ್ನ ತಾಯಿ ಹೆಚ್ಚಿನ ಸಕ್ಸಸ್ಗೆ ಕೂಲಿ ಮಾಡಿ ನನ್ನ ಜೊತೆ ಇದ್ಲು. ಅದಾದ ನಂತರ ನನ್ನ ಹೆಂಡತಿ ಇವತ್ತು ಎಷ್ಟೇ ಬಿಸ್ನೆಸ್ ಮಾಡಬೇಕಾದ್ರೂ ನನ್ನ ನನ್ನ ಯಶಸ್ಸಿಗೆ ನನ್ನ ಕಾರಣ ನನ್ನ ಹೆಂಡತಿ ಅಂತ ಹೇಳ್ಬೋದು. ಯಾಕಂದರೆ ಹೆಣ್ಮಕ್ಳು ಮಕ್ಕಳನ್ನ ಜವಾಬ್ದಾರಿ ವಹಿಸಿ ನನ್ನ ಆಚೆಗೆ ಬಿಟ್ಟು ಎಷ್ಟೊತ್ತಿಗೆ ಬಂದರೂ ಕೂಡ ಕಾಯ್ತಾ ಇರ್ತಾರೆ. ಇವತ್ತು ಆ ಥರ ಇವತ್ತು ವಿಶ್ವ ಹೆಣ್ಮಕ್ಳ ದಿನಾಚರಣೆನ ತುಂಬ ವಿಜೃಂಭಣೆಯಿಂದ ಮುಳಬಾಗಿಲು ತಾಲೂಕಲ್ಲಿ ಆಚರಣೆ ಮಾಡಿದ್ವಿ. ಎರಡು ಕಾರ್ಯಕ್ರಮ ಮುಗಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಬಹುಶಃ ಈ ಕಾಶಿಪುರಕ್ಕೆ ಬರಬೇಕಾದ್ರೆ ಯಾಕೋ ದುರಂತ ಗೊತ್ತಿಲ್ಲ, ಮೂರನೇ ಡೇಟ್ ನಂದಿದು, ಮೂರನೇ ಡೇಟು ಬರ್ಬೇಕಾದ್ರೆ ಎಸ್ ಎಂ ಕೃಷ್ಣ ಹೋಗ್ಬಿಟ್ಟ. ಅವತ್ತು ಎಸ್ ಎಂ ಕೃಷ್ಣ ಉದ್ಘಾಟನೆ ದಿವಸ ಅವತ್ತು ಎಸ್ ಎಂ ಕೃಷ್ಣ ಹೋಗ್ಬಿಟ್ಟ. ಮತ್ತೊಂದು ದಿವಸ ಏನೋ ಕಾರ್ಯಕ್ರಮ ಆಗಿ ಇಲ್ಲ ಈ ಪುಣ್ಯಾತ್ಮ ಚೇಂಜ್ ಮಾಡ್ದ ನಾಲ್ಕು ಇಲ್ಲಿ ಅಲ್ಲ ಮೇಲ್ಮರುತೂರ್ಗೆ ಹೋಗ್ಬೇಕು ಬರಬೇಡಿ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಬಹುಶಃ ನನಗೆ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ಬೋದು, ಅದೇನಂತ ಗೊತ್ತಿಲ್ಲ. ಇವತ್ತು ಈ ಮುಳಬಾಗಲ್ ತಾಲೂಕಲ್ಲಿ ಗಂಡಸರಿಗಿಂತ ಹೆಣ್ಮಕ್ಳು ಏಳು ಸಾವಿರ ಜನ ಜಾಸ್ತಿ ಇದ್ದಾರೆ. ಗೊತ್ತಿಲ್ಲ, ಗೊತ್ತಿದೆಯಾ? ಗೊತ್ತಿಲ್ವಾ? ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳು ಈ ಮುಳಬಾಗಲ್ ತಾಲೂಕಲ್ಲಿ ಏಳು ಸಾವಿರ ಜನ ಜಾಸ್ತಿ ಇದ್ದಾರೆ. ಏಳು ಸಾವಿರ ಜನ ಜಾಸ್ತಿ ಇದ್ದಾರೆ, ಹೌದಲ್ವಾ? ಕೊಟ್ಟಿದ್ ಬಾ ಕೊಟ್ಟು ಚಪ್ಪಾಳಿ.
ಅದಲ್ವ, ಹೆಣ್ಮಕ್ಳು ಜಾಸ್ತಿ ಇದ್ದಾರೆ. ಆ ಬಹುಶಃ ನನ್ನ ನನ್ನ ತಾಯಿದೊಂದು ಅಭ್ಯಾಸ ಇತ್ತು, ಪ್ರತಿ ವರ್ಷ ಕೂಡ ಒಂದು ತಾಯಿ ಮಾಲೆ ಹಾಕೊಂತ ಇದ್ರು, ಮೇಲ್ಮರುವತ್ತೂರು ಒಂದು ಓಂಶಕ್ತಿ ಮಾಲೆ ಹಾಕೊಂತ ಇದ್ರು. ನನ್ನ ತಾಯಿ ಲಾಸ್ಟು ನನ್ನ ಎಲೆಕ್ಷನ್ ಇದ್ದಿದ್ದು ಮೂರ್ನಾಲ್ಕು ತಿಂಗಳು ನನ್ನ ತಾಯಿ ತೀರು ಆಕ್ಸಿಡೆಂಟ್ ಆಗಿ ತೀರ್ಕೊಂಬಿಟ್ರು. ಬಹುಶಃ ಏಳು ವರ್ಷಗಳಿಂದನೂ ಸತತವಾಗಿ ನನ್ನ ಮುಳಬಾಗಿಲು ತಾಲೂಕಿನ ಎಲ್ಲ ನನ್ನ ತಾಯಂದಿರು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಹೆಣ್ಮಕ್ಳನ್ನ ಏಳು ವರ್ಷಗಳಿಂದ ಏಳು ವರ್ಷಗಳಿಂದ ಸತತವಾಗಿ ಆರ್ನೂರಿಂದ ಏಳ್ನೂರು ಬಸ್ಸುಗಳಲ್ಲಿ ನಾನು ಮೇಲ್ಮರುವತ್ತೂರು ತಾಯಿ ಪ್ರವಾಸಕ್ಕೆ ಕಳಿಸ್ಕೊಡ್ತೀನಿ. ಅದು ನಿರಂತರವಾಗಿ ಕಳಿಸ್ತಾ ಇದ್ದೀನಿ. ಇವತ್ತು ಹೆಣ್ಮಕ್ಳು ಒಂದು ಯಾವುದೋ ಓಟ್ ಗಿಮ್ಮಿಕ್ಕೋಸ್ಕರನೋ ಮತ್ತು ಇನ್ನೊಂದು ಗಿಮ್ಮಿಕ್ಕೋಸ್ಕರನೋ ನಾನು ಮಾಡ್ತಕ್ಕಂಥ ಕೆಲಸ ಅಲ್ಲ ಅದು. ಇವತ್ತು ತಾಯಿ ಹೆಸರಲ್ಲಿ ನೀವು ಹೋಗಿ ಬನ್ನಿ, ನೀವು ಹೋಗಿ ಬನ್ನಿ ಅಂತ ಪ್ರತಿ ವರ್ಷ ಕೂಡ ಹೆಣ್ಮಕ್ಳನ್ನ, ಯಾಕಂದ್ರೆ ಹೆಣ್ಮಕ್ಳು ಮನೆ ಬಿಟ್ಟು ಹೋಗೋದೇ ತುಂಬ ರೇರು. ಒಂದು ಎರಡು ದಿವಸ ಹೋಗಿ ಬರಲಿ, ಒಂದು ಪ್ರವಾಸ ಆದಂಗೆ ಇರ್ತದೆ, ತಾಯಿ ದರ್ಶನ ಮಾಡ್ದಂಗೆ ಇರ್ತದೆ ಅಂದ್ಬಿಟ್ಟು ಹೆಣ್ಮಕ್ಳನ್ನ ಪ್ರತಿ ಸಾರಿ ಕೂಡ this is not ಒಂದು ಸಾರಿ ಎರಡು ಸಾರಿ ಮಾಡ್ಬಿಡ್ಬೋದು. ಒಂದು ಏಳು ವರ್ಷ ಸತತವಾಗಿ ಎಲ್ಲರೂ ಕಾಯ್ತಾ ಇದ್ರು, ಇವನು ಎಲೆಕ್ಷನ್ ಗೆದ್ದೋಗ್ಬಿಟ್ಟಿದ್ದಾನೆ, ಮಾತು ಉಳಿಸ್ಕೊಂತಾನೆ ಇಲ್ಲ ಅಂದ್ಬಿಟ್ಟು. ನೋ, ನಾನು ಎಲೆಕ್ಷನ್ಗೋಸ್ಕರ ಮಾಡಿಲ್ಲ, ನನ್ನ ತಾಯಂದ್ರಿಗೆ ಮಾತು ಕೊಟ್ಟಿದ್ದೀನಿ, ಆ ಮಾತುಗೋಸ್ಕರ ನಾನು ಮಾಡ್ತಾ ಇದ್ದೀನಿ. ಈಗಾಗಲೇ ನಮ್ಮ ಮುನಪ್ಪಣ್ಣವರು ವೇದಿಕೆ ಅದು ಇಟ್ಟಿದ್ದಾರೆ. ಒಂದು ಐಮಾಸ್ ಲೈಟು ಆಗಿದೆ, ಟೆಂಡರ್ಗೆ ಹೋಗಿದೆ. Within eight days fifteen days ಒಳಗಡೆ ಐಮಾಸ್ ಲೈಟು ಫಿಕ್ಸ್ ಆಗುತ್ತೆ. ಈಗಾಗಲೇ ಇವಾಗ ಲೆಟರ್ ಕರೆದು ಆಲ್ರೆಡಿ ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ವಾಟರ್ ಫಿಲ್ಟರ್ ಕಳಿಸಿದ್ದೀವಿ. ಬಲ್ಲ ಹರೀಶ್ ಅವರು ಆಲ್ರೆಡಿ ಕೊಟ್ಟು ಮೂರು ತಿಂಗಳಾಗಿದೆ. ಆ ಫೈಲ್ ಪುಟಪ್ ಮಾಡಿ ಇಒ ಹತ್ರ ಇದೆ, ಇಒ ಇದು ಏನು ಟೆಂಡರ್ಗೆ ಹಾಕಿದ್ದಾರೆ. ಟ್ರೆಂಡ್ ಆಗಿದ ಕೂಡಲೇ ನಿಮಗೆ ವಾಟರ್ ಫಿಲ್ಟ್ರು ಆಗ್ತದೆ. ಇನ್ನೊಂದು ಅಂಬೇಡ್ಕರ್ ಸಮುದಾಯ ಭವನದ ಈ ಕೂಡಲೇ ಅಂಬೇಡ್ಕರ್ ಸಮುದಾಯ ಭವನ ಹದಿಮೂರು ಲಕ್ಷ ಶಾಂಕ್ಷನ್ ಆಗಿದೆ, ನಿಮ್ಗೆ ಹಾಕ್ಕೊಡ್ತೀನಿ, ಸಮುದಾಯ ಭವನ ಹಾಕ್ಕೊಡ್ತೀನಿ, ಓಕೆನಾ? ಸೊ ಇನ್ನೇನು ಕೇಳಿದ್ರಿ ನೀವು? ಸ್ಕೂಲ್ ಬಿಲ್ಡಿಂಗ್ ಸದ್ಯಕ್ಕೆ ಯೋಚನೆ ಮಾಡಬೇಕಾಗುತ್ತೆ ನಾನು. ಅದು ನನ್ನ ಅನುದಾನವನ್ನು ನೋಡಿ, ಮಾರ್ಚ್ ಮೂವತ್ತೊಂದಕ್ಕೆ ಅನುದಾನವನ್ನು ನೋಡಿ ಮುಂದಿನ ವರ್ಷದ ಅನುದಾನದಲ್ಲಿ ನಾನು ಹಾಕ್ಕೊಡ್ತೀನಿ. ಒಂದು ಬಿಲ್ಡಿಂಗ್, ಒಂದು ಕೊಠಡಿ ಮಾತ್ರ ಹಾಕ್ಕೊಡ್ತೀನಿ ನಾನು, ಎರಡಾಗಲ್ಲ, ಒಂದು ಕೊಠಡಿ ಮಾತ್ರ ಹಾಕ್ಕೊಡ್ತೀನಿ. ಕೊಟ್ಟು ಮಾತನ್ನ ತಪ್ಪು ಅಂತಕ್ಕಂಥ ಮಗ ಈ ಸಮೃದ್ಧಿ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಆಯ್ತಲ್ವಾ? ಆಯ್ ಉಂಡು ಆಯ್ ಉಂಡು ಆಯ್ ಉಂಡಣ್ಣ, ನಿಮ್ಗೆಲ್ಲ ಗೊತ್ತಿಲ್ಲ, ನಾನು ಕಾಂಗ್ರೆಸ್ ಅನ್ನಲ್ಲ, ಜೆ ಡಿ ಎಸ್ ಅನ್ನು, ಅನುದಾನ ಬರಲ್ಲ ನನಗೆ, ಆಯ್ತಲ್ವಾ? ಸೊ ಅದರಿಂದ ಅವ್ರು ಕೊಟ್ಟಿದ್ದನ್ನ ನಾನು ತಗೊಬೇಕು. ನಮ್ಮನೇಲಿ ಊಟ ಮಾಡೋಕ್ಕೋ ಬೇರೆಯವ್ರ ಮನೆ ಊಟ ಮಾಡೋಕ್ಕೋ ತುಂಬಾ ಆಸೆ ಐತದೆ. ನಮ್ಮನೇಲಿ ಒಬ್ಬಟ್ಟು ಬೇಕಾದ್ರೆ ಇನ್ನೊಂದು ಸಿ ಹಾಕು ಅಂತ ಕೇಳ್ಬೋದು, ಬೇರೆಯವ್ರು ಹಾಕು ಅಂತ ಕೇಳೋಕ್ಕಾಗುತ್ತಾ? ಅವ್ರು ಏನು ಕೊಡ್ತಾರೋ ಅದನ್ನ ನಾನು ತಿನ್ಬೇಕಾಗುತ್ತಾ? ಇವತ್ತು ನನ್ನ ನನಗಿರ್ತಕ್ಕಂಥ ಪಾಸ್ಟ್ಗೆ, ನನಗಿರ್ತಕ್ಕಂಥ ಕಾಳಜಿಗೆ ಬಹುಶಃ ಸರ್ಕಾರ ಸಿಕ್ಕಿದ್ರೆ ಅದು ಕತೆ ಬೇರೆ ಮಾಡ್ತಾ ಇದೆ ಮುಳಬಾಗಿಲು. ಬಟ್ ಇಲ್ವೇ, ಅವ್ರು ಕೊಟ್ಟಿದ್ದನ್ನ ನಾನು ತಗೊಂಡು ಮಾಡ್ಬೇಕಾಗುತ್ತೆ. ಅದರಿಂದ ನಾನು ಬಾಲಸ್ನೇಹಿ ಅಂಗನವಾಡಿ ಕೇಂದ್ರ ಕಾಶಿಪುರದಲ್ಲಿ ತುಂಬಾ ಅಚ್ಚು ಅದ್ಭುತವಾಗಿ ಮಾಡಿದಿರಿ. ನಾನು ಸಿ ಡಿ ಪಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲ ಕಡೆ ಹಿಂಗೆ ಮಾಡಿ, ಎಲ್ಲ ಕಡೆನೂ ತಂದು ಫಂಡ್ ತಂದು ಕೊಡೋ ಜವಾಬ್ದಾರಿ ನಿಮ್ಮದು, ಮಾಡೋ ಜವಾಬ್ದಾರಿ ನಿಮ್ಮದು, ಆಯ್ತಲ್ವಾ? ಎಲ್ಲ ಕಡೆ ಹಿಂಗೆ ಮಾಡಿ ತುಂಬ ಅದ್ಭುತವಾಗಿ. ಇದು ಬಹುಶಃ ಅಂಗನವಾಡಿ ಸ್ಕೂಲ್ ಥರ ಕಾಣಿಸ್ತದೆ, ಮನೆ ಥರ ನನಗೆ ಫೀಲ್ ಆಗ್ತಾದೆ, ದೇವಸ್ಥಾನ ಇದ್ದಂಗೆ ಫೀಲ್ ಆಗ್ತದೆ. ತುಂಬ ಅಚ್ಚುಕಟ್ಟಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯ್ತು ನನಗೆ ಬಿಲ್ಡಿಂಗ್ ನೋಡಿದ ತಕ್ಷಣ, ತುಂಬ ಖುಷಿ ಆಯಿತು. ಅದರಿಂದ ಇನ್ನೊಬ್ಬರನ್ನ ವ್ಯಕ್ತಿ ನೆನೆಸ್ಕೊಬೇಕು. ಸಾಕಷ್ಟು ಸಮಾಜ ಸೇವೆ, ಆ, ನನ್ನ ಜಾತಿಯ ನಾಯಕ ಅಂತ ಹೇಳ್ಬೋದು, ಆ ಹೋ- ಹೋರಾಟಗಾರ ಹಂಗೆ ಸಂಘಟನೆಗಳಲ್ಲಿ ಹೋರಾಟದಲ್ಲಿ ತುಂಬ ಮುಂದುವರಿತಾ ಇದ್ರು. ನಿಮ್ಗೆ ಗೊತ್ತಿರ್ಬೋದು, ನನಗೆ ನನ್ನ ಒಂದು ಬಾಲ ಒಂದು ಡಿಗ್ರಿ ಕಾಲೇಜಿಂದನೂ ಅವ್ರು ನನ್ನ ಹೆಸರು ಸಿಕ್ಕಾಪಟ್ಟೆ ಕೇಳ್ತಾ ಇದ್ದೆ. ಕಾಶಿಪುರ ರಾಮಕೃಷ್ಣಪ್ಪ ಅಂತಂದ್ರೆ ಅದು ಕಥೆನೇ ಬೇರೆ ಇರ್ತಾ ಇತ್ತು. ಹೋರಾಟಗಾರ, ಹುಟ್ಟ ಹೋರಾಟಗಾರ, ದಲಿತ ಸಂಘ ಹೋರಾಟಗಾರ. ಸೊ ಬಹುಶಃ ಅವ್ರು ನಮ್ಮ ಮುಂದೆ ಇಲ್ಲ. ಅವ್ರ ಆಶಿರ್ತಕ್ಕಂಥ ಆಶೆಗಳು ಮತ್ತು ಅವರ ಕನಸುಗಳು ಖಂಡಿತವಾಗ್ಲೂ ನೆರವೇರುತ್ತೆ, ನಾವು ನೆರವೇರಿಸ್ತೀವಿ ಅಂತ ಹೇಳ್ತಾ, ಯಾಕಂದ್ರೆ ಅದರಲ್ಲಿ ಹುಟ್ಟಿ ನಾವು ಕೂಡ ನಿಮ್ಮ ಆಶೆಗಳನ್ನ ನಾವು ಬದುಕ್ತೀವಿ, ನೆರವೇರಿಸ್ತೀವಿ ಅಂತ ಹೇಳ್ತಾ, ಇವತ್ತು ನಮ್ಮನ್ನೆಲ್ಲ ಕರೆದು ಇವತ್ತು ಎಲ್ಲ ಪುಟಾಣಿಗಳ ಮಧ್ಯೆ, ನಮ್ಮೆಲ್ಲ ಮಕ್ಕಳ ಮಧ್ಯೆ ನಮ್ಮನ್ನೆಲ್ಲ ಇವತ್ತು ಬರಮಾಡಿ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ಈ ಕಾರ್ಯಕ್ರಮ ಸುನ್ ಆಲ್ರೆಡಿ ಬಲ್ಲ ರಸ್ತೆ ಆಗಿದೆ, ಇದಕ್ಕೆ ಹೋಗಿದೆ, ಏನು ಟೆಂಡರ್ಗೆ ಹೋಗಿದೆ, ಟೆಂಡರ್ಗೆ ಹೋಗಿದೆ. ಸೊ ಆಲ್ಮೋಸ್ಟ್ ನೂರ ಇಪ್ಪತ್ತೈದು ಕಿಲೋಮೀಟರ್ ಟೆಂಡರ್ ಕಳಿಸಿದ್ದೀನಿ ಮುಳಬಾಗಲ್ ತಾಲೂಕಲ್ಲಿ. ಬಹುಶಃ ನಾನು ಹೋಗೋ ಒಳಗಡೆ ಎಲ್ಲೂ ಒಂದು ಟ್ಯಾಪಿಲ್ ಕಾಣಿಸ್ಬಾರ್ದು, ಎವ್ರಿಥಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ಖಂಡಿತವಾಗ್ಲೂ ಹೋಗ್ತೀನಿ. ಏನು ನನ್ನನ್ನು ನೆಚ್ಚಿ ನೆಚ್ಚಿ ಒಂದು ಲಕ್ಷ ಜನ ಓಟ್ ಹಾಕಿ ನನಗೆ ಗೆಲ್ಸಿದ್ರೆ ಖಂಡಿತವಾಗ್ಲೂ ಸರ್ಕಾರ ಇರಲಿ ಇಲ್ಲದೆ ಹೋಗ್ಲಿ, ನನಗೆ ಅರ್ಥವಾಗುತ್ತಾ ಹೋರಾಟ ಮಾಡ್ತಕ್ಕಂಥ ಸೆಷನಲ್ಲಿ ಹೋರಾಟ ಹಕ್ಕಿದೆ. ಅದನ್ನ ಹಕ್ಕನ್ನು ಹೋರಾಟ ಮಾಡಿ ಕೂಗಿ ಏನೇನು ಮಾತಾಡ್ಬೇಕು ಎಲ್ಲವನ್ನು ಮಾತಾಡಿ ನಾನು ತಗೊಂಬಂದು ಅಭಿವೃದ್ಧಿ ಮಾಡಿ ಹೋಗ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಮತ್ತೊಮ್ಮೆ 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 ಎಲ್ಲ ನನ್ನ ತಾಯಂದಿರಿಗೆ, ಎಲ್ಲ ನನ್ನ ಕೂತಿರ್ತ ಅಕ್ಕೆಲ್ಲ ನನ್ನ ಅಕ್ಕ ತಂಗಿ ತಾಯಂದಿರಿಗೆ ವಿಶ್ವ ದಿನಾಚರಣೆ, ವಿಶ್ವ ಹೆಣ್ಮಕ್ಳ ದಿನ ಶುಭಾಶಯಗಳು ತಿಳಿಸ್ತಾ ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ. Okay madam, thank you, thank you madam. ಪಕ್ಕದಲ್ಲಿ ಹೇಳ್ಬಿಟ್ಟು ಅನ್ಕೊಂಡೆ ಅವನು, ಹೌದಲ್ಲ, ಅವನು ಹೇಳ್ಬಿಟ್ಟು thanks ಅನ್ಕೊಂಡೆ ಅನ್ಕೊಂಡೆ. ಓಕೆ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಇಲ್ಲಿ ಕೂತಿರ್ತಕ್ಕಂಥ ಮಕ್ಕಳು ಮಕ್ಕಳ ಬಗ್ಗೆ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡಿ. ಎಸ್ ಎಲ್ ಸಿ ಮಕ್ಕಳು, ಪಿ ಯು ಸಿ ಮಕ್ಕಳು, they are turning up two years. ನಾನು ಅವಾಗಲೊಂದು ಮಾತು ಹೇಳ್ತಾ ಇದ್ದೀನಿ, ನಮ್ಮ ಲಾಯರ್ ಸಾಹೇಬ್ರು ಅವಾಗಲೊಂದು ಮಾತು ಹೇಳ್ತಾ ಇದ್ರು, ಒಬ್ಬ ಡಾಕ್ಟರ್ ತಪ್ಪು ಮಾಡಿದ್ರೆ ರೋಗಿ ಹೆಚ್ಚು ಕಡಿಮೆ ಆಗ್ತಾನೆ, ಒಬ್ಬ ಡಾಕ್ಟರ್ ತಪ್ಪು ಮಾಡಿದ್ರೆ ರೋಗಿ ಹೆಚ್ಚು ಕಡಿಮೆ ಆಗ್ತಾನೆ, ಒಬ್ಬ ಲಾಯರ್ ತಪ್ಪು ಮಾಡಿದ್ರೆ ಕೇಸ್ ಹೆಚ್ಚು ಕಡಿಮೆ ಆಗ್ತದೆ, ಜೀವನ ಆಗಲ್ಲ, ಕೇಸ್ ಹೆಚ್ಚು ಕಡಿಮೆ ಆಗ್ತದೆ. ಆದರೆ ಒಂದು ಮಗು ತಪ್ಪು ಮಾಡಿದ್ರೆ, ಒಂದು ಟೀಚರ್ ತಪ್ಪು ಮಾಡಿದ್ರೆ ಸಮಾಜ ಹೆಚ್ಚು ಕಡಿಮೆ ಆಗ್ತದೆ. ಅದಕ್ಕೆ ನೀವು ಮಾತಾಡ್ ನೀವು ಹೇಳ್ತಕ್ಕಂಥ ಹೆಜ್ಜೆ ಹೆಜ್ಜೆ ನೀವು ಮಾಡ್ತಕ್ಕಂಥ ಒಂದು ಮನಸ್ಸು, ನೀವು ಕನಸು ದೃಢವಾಗಿರ್ಲಿ, ಸದೃಢವಾಗಿರ್ಲಿ. ನಾನು ಮುಟ್ಟೇ ಮುಟ್ತೀನಿ ನನ್ನ ಗೋಲ್ ನಾನು ಸೆಟ್ ಮಾಡ್ಕೊಳ್ಳಿ. ಗೋಲ್ ಅನ್ನೋದು ಮೂರು ಗೋಲ್ ಇದೆ, upper goal, middle goal, short goal. ಎಲ್ಲ ಹೇಳ್ತಾರೆ, ಪ್ರತಿಯೊಬ್ಬರು ಹೇಳ್ತಾರೆ, ಯಾರು ಹೇಳ್ತಾರೆ? ಪ್ರತಿಯೊಬ್ಬರು ಹೇಳ್ತಾರೆ. ಏನು ಹೇಳ್ತಾರೆ ಅಂತಂದ್ರೆ, ಏ ನೀನು ಏನಾಗಬೇಕಾ? ವಿರಾಟ್ ಕೊಹ್ಲಿ ಆಗ್ಬೇಕು ಅಂತ ಹೇಳ್ತಾನೆ. ಏನಾಗಬೇಕಾ? ವಿರಾಟ್ ಕೊಹ್ಲಿ ಆಗ್ಬೇಕು ಅಂತ ಹೇಳ್ತಾನೆ. ಸದ್ಯಕ್ಕೆ ಅವ್ನು ವಿರಾಟ್ ಕೊಹ್ಲಿ ಬೇಕಾದ್ರೆ ಏನು ಮಾಡಬೇಕು? ಡೈಲಿ ಪ್ರಾಕ್ಟೀಸ್ ಮಾಡಬೇಕು, ಅಂಡರ್ ನೈನ್ಟೀನ್ ಆಡಬೇಕು, ಅಂಡರ್ ಲೆವೆನ್ ಆಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಆ ಸ್ಪೋರ್ಟ್ಸ್ಗೆ ಒತ್ತು ಕೊಡಬೇಕು. ಗಂಡು ಮಕ್ಳು ಇನ್ನು ಇನ್ನು ಸ್ವಲ್ಪ ಮುಂದಕ್ಕೆ ಏನು ಬೇಕಾ? ಐಶ್ವರ್ಯ ಗಂಡ ಹೆಂಡತಿ ಆಗ್ಬೇಕು ಅಂತ ಕೇಳ್ತಾರೆ, ಅದಲ್ವಾ? ಸೊ ಅದಕ್ಕಿಂತ ಮುಂಚೆ ಏನಾಗಬೇಕು? ನೀನು ಓದಬೇಕು. ನನ್ನ ನನ್ನ ಟಾಸ್ಕ್ ಏನು, ನನ್ನ ಶಾರ್ಟ್ ಗೋಲ್ ಏನು? ನನ್ನ ಶಾರ್ಟ್ ಗೋಲು ಈ ವರ್ಷ ಹೈಸ್ಕೂಲಲ್ಲಿ ಟೆಂತಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೆಗಿಬೇಕು. ನೀನು ಎಲ್ಲೇ ಹೋದ್ರು ಹೇಗೆ ಹೋದ್ರು ಫಸ್ಟ್ ಕೇಳೋದು ಹೈಸ್ಕೂಲ್ ಮಾರ್ಕ್ಸ್, ಅಂದರೆ ಟೆಂತ್ ಮಾರ್ಕ್ಸು. ನಾನು ಇಷ್ಟು ಹೊಡಿಲೇಬೇಕು ಅನ್ನೋದು ನೀನು ಗೋಲ್ ಸೆಟ್ ಮಾಡಬೇಕು. Next up middle goal, middle goal P U C, middle goal P U C ಆಯ್ತಲ್ವಾ? ನೆಕ್ಸ್ಟ್ ಇದು ಅಪ್ಪರ್ ಗೋಲ್ ನಿನ್ನ ಜಾಬ್, ನಿನ್ನ ಅಪ್ಪರ್ ಗೋಲು ಜಾಬ್. ಈ ಎಸ್ ಎಲ್ ಸಿ ಮತ್ತು P U C short goal and middle goal ಎರಡು ಹೊಡ್ಕೊಂಡ್ರೆ ಅಪ್ಪರ್ ಗೋಲ್ನ ಈಸಿಯಾಗಿ ಹೊಡಿಬೋದು, ಅಪ್ಪರ್ ಗೋಲ್ನ ಈಸಿಯಾಗಿ ಹೊಡ್ಬೋದು. ನಾವೇನು ಮಾಡ್ತೀವಿ, ನೀನು ಏನು ಮಾಡಬೇಕು ಅಂದ್ರೆ ಬೆಂಜ್ ಕಾರ್ ಬೇಕು ಅಂತ ಹೇಳ್ತಾನೆ. ಸದ್ಯಕ್ಕೆ ಅವ್ನು ಸೈಕಲ್ ಇರಲ್ಲ, I is a wants, not for dreams. Just need a wants. ನಮ್ಗೆ ಏನು ಬೇಕು? ಅವಶ್ಯಕತೆ ಬೇಕು. ಇವಾಗ ಅವಶ್ಯಕತೆ ಏನು ಬೇಕು? ನನ್ನ ಸ್ಕೂಲ್ ಹೋಗ್ಲಿಕ್ಕೆ ಬೈಕ್ ಬೇಕು, ಇಲ್ಲ ಏನು ಬೇಕು? ಸೈಕಲ್ ಬೇಕು, ಅದಕ್ಕೆ ಬೇಕು. ನಿನ್ಗೆ ಏನು ಬೇಕು ಅಂದ್ರೆ ಬೆಂಜ್ ಕಾರ್ ಬೇಕು ಅಂತ ಹೇಳಿ ಆಗುತ್ತಾ? ಆಗಲ್ಲ. Just you need a wants. ನನಗೆ ಬೇಕಾಗಿದ್ದು ಈಗ ವಾಂಟ್ಸ್ ಬೇಕು ಅಂದ್ರೆ ನನಗೆ ಅವಶ್ಯಕತೆಗಳು ಬೇಕು. ಅವಶ್ಯಕತೆಗಳನ್ನ ಫುಲ್ಫಿಲ್ ಮಾಡ್ಕೊಂಡ್ರೆ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಬೋದು. ಯಾವತ್ತೂ ನೀವು ಗೋಲ್ ಸೆಟ್ ಮಾಡ್ಕೊಳ್ಳಂದ್ರೆ ಬಹುಶಃ ನೀವು ಓದಬೇಕು. ಆರು ಸಬ್ಜೆಕ್ಟ್ ಇದೆ, ಕಂಪ್ಲೀಟ್ ಶಾರ್ಟ್ ಗೋಲ್ ಟೂ ಟೂ ಸಬ್ಜೆಕ್ಟ್ನ ಶಾರ್ಟ್ ಗೋಲ್, ಟೂ ಶಾರ್ಟ್ನ ಅಪ್ಪರ್ ಗೋಲ್, ಮಿಡ್ಲ್ ಗೋಲ್. ಅಪ್ಪರ್ ಗೋಲ್ನ ನೀವು ಯಾವ ಟಫ್ ಇರುತ್ತೆ ಅಂದ್ರೆ ಅಪ್ಪರ್ ಗೋಲ್ ಇಟ್ಕೊಳ್ಬೇಕು. ಯಾಕಂದ್ರೆ ಎಕ್ಸಾಮ್ ಟೈಮಲ್ಲಿ ಅಪ್ಪರ್ ಗೋಲ್ ಓದಬೇಕು. ಅದು ನೀವು ಎಲ್ಲ ನಾವೇನು ಮಾಡ್ತೀವಿ? ಉಲ್ಟಾ ಮಾಡ್ತೀವಿ. ನಾವೇನು ಮಾಡ್ತೀವಿ? ಉಲ್ಟಾ ಮಾಡ್ತೀವಿ. ಅದರಿಂದ ಮಕ್ಕಳಾದವರು ಕೂಡ ನೀವು ಗೋಲ್ನ ನೀವು ಡಿಫ್ರೆಂಟ್ ಆಗಿ ಸದೃಢವಾಗಿ ಸೆಟ್ ಮಾಡ್ಕೊಳ್ಳಿ. So hundred and ten percent the win you become. ನೀವು ಹಂಡ್ರೆಡ್ ಪರ್ಸೆಂಟ್ ಪರ್ಸೆಂಟ್ನ ರಿಸಲ್ಟ್ ತೊಗೊಬೋದು. ಇದು ನನಗೊಂದು ದೊಡ್ಡ ಆಸೆ ಇದೆ. ಎಲ್ಲ ತಾಲೂಕುಗಳಿಗಿಂತನೂ, ಜಿಲ್ಲೆಯ ಎಲ್ಲ ತಾಲೂಕುಗಳಿಗಿಂತ ನನ್ನ ತಾಲೂಕು ಮಕ್ಕಳು ಈ ಸರಿ ಫಸ್ಟ್ ಬರ್ಬೇಕನ್ನೋದೇ ನನ್ನ ಗುರಿ. ಅದಕ್ಕೋಸ್ಕರನೇ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾಸಸ್ನ ಇದು ಮಾಡ್ತಾ ಇದ್ದೀವಿ. ಇನ್ನು ಎಸ್ ಎಲ್ ಸಿ ಮಕ್ಕಳಿಗೆ ಆರರಿಂದ ಎಂಟು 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 ಗಂಟೆವರೆಗೂ ಬಿಡ್ತಾ ಇಲ್ಲ. ಅದಾದ್ಮೇಲೆ ಇದೇ ಶುಕ್ರವಾರ ಹದಿನಾಲ್ಕನೇ ತಾರೀಕು ಎಲ್ಲ ಒಂದು ಹೆಡ್ ಮಾಸ್ಟರ್ನ ಮೀಟಿಂಗ್ ಕರೆದಿದ್ದೀನಿ. ಏನೇನು ಮಾಡಿದಿರಿ, ಎತ್ ಮಾಡಿ ರಿಪೋರ್ಟ್ ಕೊಡಬೇಕು. ಯಾಕಂದ್ರೆ ಹೈಸ್ಕೂಲ್ ಮಾಸ್ಟರ್ಗಳು, ಹೆಡ್ ಮಾಸ್ಟರ್ಗಳು ಅವರ ಮಕ್ಕಳಂತೆ ನಮ್ಮ ಮಕ್ಕಳನ್ನ ಬೇರೆಯವ್ರ ಮಕ್ಕಳನ್ನ ಯಾವಾಗ ಕಾಣ್ತೀವಿ, ಆ ಸ್ಕೂಲ್ ತುಂಬಾ ಸದೃಢವಾಗುತ್ತೆ ಅಂತ ಹೇಳ್ತಾ, ಸಾಕಷ್ಟು ಜನ ಮಕ್ಕಳಿರೋದಕ್ಕೆ ಒಂದು ದೊಡ್ಡ ಮಟ್ಟಕ್ಕೆ ಗೋಲ್ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅವಕಾಶ ಸಿಕ್ಕಿದ್ದಕ್ಕೆ, ಅವಕಾಶ ನೀವು ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.